ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಹಾಗೆ ಕೃಷ್ಣರಾಜಪುರಂ ಕ್ಷೇತ್ರದ ಶಾಸಕರಾದ ಬೈರತಿ ಬಸವರಾಜ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಅಭಿಮಾನಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡಿಕೊಂಡರು. ಕ್ಷೇತ್ರ ಹಾಗೂ ರಾಜ್ಯದ ಮೂಲೆ ಮೂಲೆಗಳಿಂದ ಬೈರತಿ ಬಸವರಾಜ್ ಅವರ ಅಭಿಮಾನಿಗಳು, ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಆಗಮಿಸಿ ತಮ್ಮ ನೆಚ್ಚಿನ ನಾಯಕನಿಗೆ ಶುಭಾಶಯಗಳ ಮಹಾಪೂರವನ್ನೇ ಕೋರಿದರು. ಸಮಾಜ ಸೇವಕರಾದ ಸಹೋದರರಾದ ರಾಮ್ ಲಕ್ಷ್ಮಣ್ ಅವರು ರಕ್ತದಾನ ಮಾಡುವ ಮೂಲಕ ಅಭಿವೃದ್ಧಿ ಹರಿಕಾರರಾದ ಬೈರತಿ ಬಸವರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಕಾರ್ಯಕ್ರಮದಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಾಗೆ ಬಂದಂತಹ ಕಾರ್ಯಕರ್ತರಿಗೆ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಿಸಲಾಗಿತ್ತು.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ರಥಸಪ್ತಮಿ, ರಥಸಪ್ತಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ನಮ್ಮ ಜನಪ್ರಿಯ ಶಾಸಕರು ಶ್ರೀ ಬೈರತಿ ಬಸವರಾಜಣ್ಣವರ 61ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಮನಸಾರ ಹಾರೈಸ್ತಿದ್ದೀವಿ. ಹಾಗೆ ಅವರು ಆ ಭಗವಂತ ಅವರಿಗೆ ಹೆಚ್ಚಿನ ಆರೋಗ್ಯವನ್ನು ಕೊಡಲಿ ಅಂತ ಮನಸಾರ ಹಾರೈಸ್ತಾ ಇದ್ದೀವಿ. ಅವರು ಬಡವರ ಬಂಧು, ದಾನವೀರ ಶೂರಕರ್ಣರು, ಧೀಮಂತ ನಾಯಕರು, ದೀನದಲಿತ ನಾಯಕರು ಹಾಗೂ ಕಷ್ಟಗಳಿಗೆ ಸ್ಪಂದಿಸುವಂಥ ನಾಯಕರು. ಅವರಿಗೆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಡಲಿ. ಇದೇ ರೀತಿ ಜನಸಾಗರ ಈಗ ನೋಡ್ತಾ ಇದ್ರೆ ತಾವು, ಜನಸಾಗರ ಹರಿದು ಬರ್ತಾ ಇದೆ ಇಲ್ಲಿ. ಕೆ.ಆರ್. ಪುರ ಕ್ಷೇತ್ರ ಅಂದ್ರೇನೆ ಬೈರತಿ ಬಸವರಾಜಣ್ಣವರು. ಅವರಿಗೆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಡಲಿ, ಅವರಿಗೆ ಹೆಚ್ಚಿನ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ಮನಸಾರ ಹಾರೈಸ್ತಾ ಇದ್ದೀವಿ. ನಮ್ಮ ಹೆಸರು ರಾಮ್ ಲಕ್ಷ್ಮಣ್. Thank you.
ನಮಸ್ಕಾರ ಎಲ್ರಿಗೂ. ಇವತ್ತು ನಮಗೆ ಹಬ್ಬದ ವಾತಾವರಣ. 4ನೇ ತಾರೀಕು 2ನೇ ತಿಂಗಳು 2025, ಶ್ರೀ ಬೈರತಿ ಬಸವರಾಜಣ್ಣವರ 61ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. 61 ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಕೆ.ಆರ್. ಪುರ ಜನತೆಗೆ ಬಸವರಾಜಣ್ಣ ಅಂದರೆ ಜನ, ಜನ ಅಂದರೆ ಬಸವರಾಜಣ್ಣ. ಇಡೀ ಕೆ.ಆರ್. ಪುರ ತಂಡವೇ ತಂಡ ತಂಡವಾಗಿ ಬರ್ತಾ ಇದೆ. ಎಲ್ಲ ಮುಖಂಡರು, ಕಾರ್ಯಕರ್ತರು, ಜನಪ್ರಿಯರು ಪ್ರತಿಯೊಬ್ಬರು ಬಂದು ಬಸವರಾಜಣ್ಣವರಿಗೆ ಹಾರೈಸ್ತಿದ್ದಾರೆ, ಬರ್ತಡೇ ವಿಶಸ್ ತಿಳಿಸ್ತಿದ್ದಾರೆ. ಬಡವರ ಬಂಧು, ಆಶಾ ಕಿರಣ, ನಂಬರ್ 1 ಶಾಸಕರು. 224 ಶಾಸಕರಲ್ಲಿ ಬಸವರಾಜಣ್ಣ ನಂಬರ್ 1 ಶಾಸಕರಂತ ಹೆಸರು ತಕೊಂಡಿದ್ದಾರೆ. ಡೆವಲಪ್ಮೆಂಟ್ ವರ್ಕ್ ಇರ್ಬೋದು, ಈಗ ಬಡವರು ಬರ್ತಾರೆ, ಇವ್ ಕಷ್ಟ ಸುಖ, ಮದುವೆ ಆಗಲಿ, ಒಂದು ಸಾವಾಗಲಿ, ಇಲ್ಲ ಯಾವುದೇ ಒಂದು ವಿಷಯ ಆಗಿರಲಿ, ಕಷ್ಟ ಸುಖಕ್ಕೂ ಸ್ಪಂದಿಸುವಂತ ಏಕೈಕ ವ್ಯಕ್ತಿ ಅದು ನಮ್ಮ ಬಡವರ ಬಂಧು ಶ್ರೀ ಬೈರತಿ ಬಸವರಾಜಣ್ಣವರು. ಅವರು ಪ್ರತಿಯೊಬ್ಬ ಮನುಷ್ಯ ಯಾರೇ ಬರಲಿ, ಬಡವರು ಬರಲಿ, ಶ್ರೀಮಂತರು ಬರಲಿ, ಯಾರೇ ಬರಲಿ, ಪ್ರತಿಯೊಬ್ಬರಿಗೂ ಚೆನ್ನಾಗಿ ಮಾತಾಡಿಸ್ತಾರೆ. ಮಾತಾಡೋ ವಿಷಯನೇ ನಮ್ಗೆ ಬೇಕಾಗಿರೋದು ಮೇಯ್ನು. ಏನಪ್ಪ ನಿಮ್ಮ ಸಮಾಚಾರ, ಕಷ್ಟನ ಸುಖನ, ಹೇಗಿದ್ದೀರಾ, ಹೆಂಗಿದ್ದೀರಾ, ಎಲ್ರಿಗೂ ಮಾತಾಡಿಸ್ತಾರೆ. ಪ್ರತಿಯೊಬ್ಬ ನಮ್ಮ ಮತದಾರರು ಬಂದು ಅವರಿಗೆ ತುಂಬ ಅದ್ಭುತವಾದ ಪ್ರೇಮ ಇಟ್ಕೊಂಡಿದ್ದಾರೆ ನಮ್ಮ ಬಸವರಾಜಣ್ಣ ಹತ್ರ. ಬಸವರಾಜಣ್ಣ ಅಂದರೆ ಜನಸಾಗರ ಈಗ ಬರ್ತಾ, ನೀವೇ ನೋಡ್ತಾ ಇದ್ದೀರಾ, ಬೆಳಿಗ್ಗೆಯಿಂದ 7 ಗಂಟೆಯಿಂದ ನೀವು ನೋಡ್ತಾ ಇದ್ದೀರಾ ಯಾವ ಥರ ಜನ ಬರ್ತಾ ಇದ್ದಾರೆ. 224 ಶಾಸಕರಲ್ಲಿ ಬಸವರಾಜಣ್ಣ ಅಂತವರ ಶಾಸಕರು ಯಾರೂ ಇಲ್ಲೇ ಇಲ್ಲ. ನಮ್ಮ ಬಸವರಾಜಣ್ಣ ಸಿಕ್ಕಿರೋದು ನಮ್ಮೆಲ್ಲರ ಅದೃಷ್ಟ. ನೆಕ್ಸ್ಟ್ ಇಯರನ್ನು ನಮ್ಮ ಬಸವರಾಜಣ್ಣ ಗೆದ್ದೇ ಗೆಲ್ತಾರೆ. ಈಗ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ದಾರೆ ನಮ್ಮ ಬೈರತಿ ಬಸವರಾಜಣ್ಣ. ಅವರಿಗೆ ಯಾವುದೇ ಪಕ್ಷ ಇರಲಿ, ಪಕ್ಷ ಭೇದ ಬರಲ್ಲ. ಬಸವರಾಜಣ್ಣ ಒಂದು ವ್ಯಕ್ತಿತ್ವ ಬಂದೇ ಬರುತ್ತೆ. ಈಗ ಸತತವಾಗಿ ಬಿಜೆಪಿಯಲ್ಲಿ ತೊಡಕೊಂಡಿದ್ದಾರೆ. ಬಿಜೆಪಿಯಲ್ಲಿ ಬಿಜೆಪಿ ರಾಷ್ಟ್ರ ಉಪಾಧ್ಯಕ್ಷರಾಗಿ ಕೆಲಸಗಳು ಮಾಡ್ತಿದ್ದಾರೆ. ತುಂಬ ಅದ್ಭುತ ಕೆಲಸಗಳು ಮಾಡ್ತಿದ್ದಾರೆ. ನೆಕ್ಸ್ಟ್ ಅವ್ರಿಗೆ ಇನ್ನೂ ಒಳ್ಳೆ ಭವಿಷ್ಯತ್ ಇದೆ. ಒಂದು ನೆಕ್ಸ್ಟ್ ಮೋಸ್ಟ್ಲಿ ಒಳ್ಳೆ ಪದವಿ ಸಿಗುತ್ತೆ ಸಿಗುತ್ತೆ. ನಮ್ಮ ಬಸವರಾಜಣ್ಣ ಇದ್ದರೆ ನಾವೆಲ್ಲ ಜನ ಅವರ ಹಿಂದೆ ಇದ್ದೇ ಇರ್ತೀವಿ. ನಮಸ್ಕಾರ ಎಲ್ರಿಗೂ. 61ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಬಸವರಾಜಣ್ಣ. ನಿಮಗೆ ದೇವರು ಒಳ್ಳೆ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಟ್ಟು ನಿಮ್ಮ ಕುಟುಂಬ 100 ವರ್ಷ ಸಂತೋಷವಾಗಿ ಆನಂದವಾಗಿ ಇರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂಡು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀವಿ. ಇವತ್ತು ರಥಸಪ್ತಮಿ, ಆ ಸೂರ್ಯಂದು ಇವತ್ತು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬ ದಿನ ನಮ್ಮ ಬಾಸ್ದು ಬೈರತಿ ಬಸವರಾಜನವ್ರದ್ದು ಹುಟ್ಟುಹಬ್ಬ ಬಂದಿದೆ. ಅದು ನಮಗೆ ತುಂಬ ಸಂತೋಷ. ಇವತ್ತು ಎಲ್ಲ ದೇವಸ್ಥಾನಗಳು ಸುತ್ತಾರೆ, ಆದರೆ ಇವತ್ತು ಎಲ್ಲ ಬಸವರಾಜಣ್ಣ ಜೊತೆ ಎಲ್ಲ ಇದ್ದಾರೆ ಅಂದರೆ ತುಂಬ ಸಂತೋಷ ಆಗ್ತಿದೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಬ್ಲಡ್ ಕ್ಯಾಂಪ್, ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸ್ನೇಹಿತರು, ನಮ್ಮ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು ಎಲ್ಲ ಬಂದು ರಕ್ತದಾನ ಮಾಡ್ತಿದ್ದಾರೆ. ಅವರಿಗೆ ನಾವು ರಕ್ತ ಕೊಡುವ ಮುಖಾಂತರ ಅವರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.